ಹಲೋ ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ Drona coaching classes Rampura YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆಗಳು, ಸಂಭವನೀಯ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಗಣಿತ ವಿಷಯದ ಪ್ರಶ್ನೆಗಳ ಬಗ್ಗೆ ಚರ್ಚಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆಯಲ್ಲಿ ಐದು ಅಂಕಿಗಳ ಅತಿ ದೊಡ್ಡ ಸಂಖ್ಯೆಯಿಂದ ನಾಲ್ಕು ಅಂಕಿಗಳ ಅತಿ ದೊಡ್ಡ ಸಂಖ್ಯೆಯನ್ನ ಕಳೆದಾಗ ದೊರೆಯುವ ಸಂಖ್ಯೆ ಯಾವುದು? ನೋಡಿ, ಐದು ಅಂಕಿಯ ದೊಡ್ಡ ಸಂಖ್ಯೆ ಮತ್ತು ನಾಲ್ಕು ಅಂಕಿಯ ಚಿಕ್ಕ ಸಂಖ್ಯೆಗಳ ವ್ಯತ್ಯಾಸ ಎಷ್ಟು ಅಂತ ಅರ್ಥ. ಐದು ಅಂಕಿಯ ಸಂಖ್ಯೆ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ನಾಲ್ಕು ಅಂಕಿಯ ಅತಿ ಚಿಕ್ಕ ಸಂಖ್ಯೆ ಸಾವಿರ. ಇವೆಲ್ಲರ ವ್ಯತ್ಯಾಸವನ್ನು ಮಾಡಿದಾಗ ಒಂಬತ್ತರಲ್ಲಿ ಸೊನ್ನೆ ಹೋದರೆ ಒಂಬತ್ತು, ಒಂಬತ್ತರಲ್ಲಿ ಸೊನ್ನೆ ಹೋದರೆ ಒಂಬತ್ತು, ಒಂಬತ್ತು, ಒಂಬತ್ತರಲ್ಲಿ ಒಂದು ಹೋದರೆ ಎಂಟು, ಒಂಬತ್ತಕ್ಕೆ ಒಂಬತ್ತು. ಓಕೆ ಮಕ್ಕಳೇ, ಸರಿಯಾದಂಥ ಉತ್ತರ ತೊಂಬತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಓಕೆ, ಆಪ್ಷನ್ ಸಿ ಸರಿಯಾದಂಥ ಒಂದು ಉತ್ತರವಾಗಿದೆ. ನೆಕ್ಸ್ಟ್ ಪ್ರಶ್ನೆ, ನೀಡಿರುವ ಅಳತೆಯ ತ್ರಿಜ್ಯದ ವೃತ್ತವನ್ನು ರಚಿಸಲು ಬಳಸುವ ಉಪಕರಣ. ಓಕೆ, ವೃತ್ತವನ್ನು ರಚಿಸಲು ಬಳಸುವಂತಹ ಉಪಕರಣ ಯಾವುದು ಅಂತ ಪ್ರಶ್ನೆ. ಓಕೆ, ನಾವು ವೃತ್ತವನ್ನು ರಚಿಸಲು ಕೈವಾರವನ್ನು ಬಳಸ್ತೇವೆ. ಹಾಗಾದರೆ ವೃತ್ತವನ್ನು ರಚಿಸಲು ಕೈವಾರವನ್ನು ಬಳಸಿದ್ರೆ ಅಳತೆ ಪಟ್ಟಿಯಿಂದ ಏನನ್ನು ಮಾಡ್ತೀವಿ ಅಂತಂದ್ರೆ ಸರಳ ರೇಖೆ ಮತ್ತು ರೇಖಾಖಂಡಗಳನ್ನು ಅಳೆಯುತ್ತೇವೆ. ರೇಖಾಖಂಡಗಳನ್ನು ಅಳೆಯಲು ಬಳಸುವಂತಹ ಒಂದು ರೇಖಾಖಂಡ, ರೇಖಾಖಂಡಗಳನ್ನು ಅಳೆಯಲು ಮತ್ತು ಎಳೆಯಲು ಈ ಒಂದು ಅಳತೆ ಪಟ್ಟಿಯನ್ನು ಅಂದ್ರೆ ಸ್ಕೇಲ್ ಅಂತೀವಲ್ಲ ಅದನ್ನು ಬಳಸ್ತೀವಿ. ಇನ್ನು ಕೋನ ಮಾಪಕವನ್ನು ಯಾವುದಕ್ಕೆ ಬಳಸಲಾಗುತ್ತದೆ? ಕೋನ ಮಾಪಕವನ್ನು ಕೋನಗಳನ್ನು ಅಳೆಯಲು ಕೋನಗಳನ್ನು ಅಳೆಯಲು ಬಳಸಲಾಗುತ್ತದೆ. ಹೌದಾ ಮಕ್ಕಳೇ? ನೆಕ್ಸ್ಟು ಈ ವಿಭಾಜಕ. ವಿಭಾಜಕ ಅಂದ್ರೆ ಯಾವುದು? ನೋಡಿ, ನಮ್ಮ ಕಂಪಾಸ್ ಬಾಕ್ಸ್ ಅಲ್ಲಿ ಈ ರೀತಿ ಒಂದು ಆ ಉಪಕರಣವನ್ನು ನಾವು ಕಾಣ್ತೀವಿ. ಇದಕ್ಕೆ ನಾವು ವಿಭಾಜಕ ಎಂದು ಕರಿತೇವೆ. ಈ ವಿಭಾಜಕವು ರೇಖಾಖಂಡಗಳನ್ನ ನಿಖರವಾಗಿ ಅಳೆಯಲು ಬಳಸಲಾಗುತ್ತದೆ. ರೇಖಾಖಂಡವನ್ನ ನಿಖರವಾಗಿ ಅಳೆಯಲು ಈ ಒಂದು ವಿಭಾಜಕವನ್ನ ಬಳಸಲಾಗುತ್ತದೆ. ಅರ್ಥ ಆಯ್ತಾ ಮಕ್ಕಳೇ? ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಕೈವಾರ. ನೆಕ್ಸ್ಟ್ ಪ್ರಶ್ನೆ, ನಯನಳು ತರಕಾರಿ ಮಾರುಕಟ್ಟೆಯಿಂದ ಎರಡು ಕಿಲೋಗ್ರಾಂ ಐನೂರು ಗ್ರಾಂ ಟೊಮೊಟೊ, ಒಂದು ಕಿಲೋಗ್ರಾಂ ಆರುನೂರ ಐವತ್ತು ಗ್ರಾಂ ಕ್ಯಾರೆಟ್ ಅನ್ನು ತರುತ್ತಾಳೆ. ಹಾಗಾದರೆ ಅವಳು ತಂದ ತರಕಾರಿಯ ಒಟ್ಟು ತೂಕವು? ಓಕೆ ಮಕ್ಕಳೇ, ಟೊಮೊಟೊವನ್ನು ತಂದ್ಲು ಯಾರು? ನಯನ. ಟೊಮೊಟೊ ಎಷ್ಟು ತಂದ್ಲು? ಎರಡು ಕೆ ಜಿ ಐನೂರು ಗ್ರಾಂ, ಹೌದಾ? ಇನ್ನ ಕ್ಯಾರೆಟನ್ನು ತಂದ್ಲು ಎಷ್ಟು? ಕ್ಯಾರೆಟನ್ನು ಒಂದು ಕೆ ಜಿ ಆರುನೂರ ಐವತ್ತು ಗ್ರಾಮನ್ನು ತಂದ್ಲು. ಹಾಗಾದರೆ ಅವಳು ತಂದಿರುವಂಥ ಬ್ಯಾಗಿನ ಒಂದು ತೂಕ ಎಷ್ಟು, ಆ ತರಕಾರಿಗಳ ತೂಕ ಎಷ್ಟು ಅಂತಂದರೆ ಸೊನ್ನೆ ಐದು, ಇವುಗಳ ಮೊತ್ತ ಮಾಡಬೇಕು. ಒಟ್ಟು ತೂಕ ಅನ್ನೋ ಮೊತ್ತ ಐದು ಆರು ಹನ್ನೊಂದು, ಹೌದಾ? ನಾಲ್ಕು. ಓಕೆ ಮಕ್ಕಳೇ, ನಾಲ್ಕು ಕೆ ಜಿ ಒಂದೂರ ಐವತ್ತು ಗ್ರಾಮ್ ಈ ಒಂದು ತರಕಾರಿಗಳ ಒಟ್ಟು ತೂಕ. ಆಪ್ಷನ್ ಏನಿದೆ? ಆಪ್ಷನ್ ಸಿ ಸರಿಯಾದಂಥ ಒಂದು ಉತ್ತರ. ನೆಕ್ಸ್ಟ್ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋದಾಗ ಇಲ್ಲಿ ನೋಡಿ, ಒಂದು ವಿಶೇಷವಾದ ಮಾಹಿತಿಯನ್ನ ನೀಡಲಾಗಿದೆ. ಏನದು ಅಂತಂದ್ರೆ, ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಸೈನಿಕ, ನವೋದಯ, ಕಿತ್ತೂರು, ಆರ್ ಎಂ ಎಸ್ ಹಾಗೂ ಮೊರಾರ್ಜಿ ಫಲಿತಾಂಶವನ್ನು ನೀಡುತ್ತಾ ಬಂದಿರುವ ಈ ಒಂದು Drona coaching classes Rampura ಇಲ್ಲಿ ರಾಜ್ಯ ಮಟ್ಟದ ದ್ರೋಣ ಟ್ಯಾಲೆಂಟ್ ಅವಾರ್ಡನ್ನು ಆಯೋಜಿಸಲಾಗಿದೆ. ಈ ದ್ರೋಣ ಟ್ಯಾಲೆಂಟ್ ಅವಾರ್ಡ್ ಏನು ಅಂತಂದರೆ, ಕರ್ನಾಟಕದಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಅಂದರೆ ಮೂರು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮೂರು ಮತ್ತು ನಾಲ್ಕನೇ ತರಗತಿಯನ್ನು ಓದುತ್ತಿರುವ ಮಕ್ಕಳಿಗೆ ರಾಜ್ಯ ಮಟ್ಟದ ಒಂದು ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯನ್ನು ಮಾಡಲಾಗುತ್ತದೆ. ಈ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗೆ ಎರಡು ಸಾವಿರ ಸಾರಿ ಎರಡು ಲಕ್ಷಗಳ ಮೊತ್ತದಷ್ಟು ಬಹುಮಾನವನ್ನು ನೀಡಲಾಗುತ್ತದೆ. ಹಾಗಾದರೆ ಈ ಎರಡು ಲಕ್ಷನೂ ಒಬ್ಬರಿಗೆ ಕೊಟ್ಬಿಡ್ತಾರೇನೋ? ಇಲ್ಲ. ಈ ಎರಡು ಲಕ್ಷ ರೂಪಾಯಿಗಳನ್ನು ಐದು ಬಹುಮಾನಗಳಾಗಿ ವಿಭಜಿಸಲಾಗಿದೆ. ಪ್ರಥಮ ಸ್ಥಾನವನ್ನು ಗಳಿಸಿರುವಂಥ ವಿದ್ಯಾರ್ಥಿಗೆ ಅರವತ್ತು ಸಾವಿರ ರೂಪಾಯಿಗಳು, ದ್ವಿತೀಯ ಸ್ಥಾನವನ್ನು ಗಳಿಸಿರುವಂಥ ವಿದ್ಯಾರ್ಥಿಗೆ ಐವತ್ತು ಸಾವಿರ ರೂಪಾಯಿಗಳು, ತೃತೀಯ ಸ್ಥಾನವನ್ನು ಗಳಿಸಿರುವಂಥವರಿಗೆ ನಲವತ್ತು ಸಾವಿರ, ಚತುರ್ಥಿ ಅಂದರೆ ಫೋರ್ತ್ ಪ್ರೈಸ್ ಮೂವತ್ತು ಸಾವಿರ, ಪಂಚಮಿ ಬಹುಮಾನವನ್ನು ಇಪ್ಪತ್ತು ಸಾವಿರಗಳಾಗಿ ವಿಭಜಿಸಲಾಗಿದೆ. ಹಾಗಾದರೆ ಈ ಪರೀಕ್ಷೆಯ ವಿಧಾನ ಯಾವ ರೀತಿಯಾಗಿರುತ್ತದೆ? ಪರೀಕ್ಷೆಯನ್ನು ಕನ್ನಡ ಮಾಧ್ಯಮ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲಿ ನಾವು ಬರಿಬೋದು. ಕನ್ನಡ ಮೀಡಿಯಂದವರು ಬರಿಬೋದು ಮತ್ತು ಇಂಗ್ಲೀಷ್ ಮೀಡಿಯಂದವರು ಬರಿಬೋದು.
ಹಾಗಾದರೆ ಪರೀಕ್ಷೆಗೆ ಸಂಬಂಧಪಟ್ಟಂತಹ ವಿಷಯಗಳು ಯಾವುವು? ಪರೀಕ್ಷೆಗೆ ಹತ್ತು ಅಂಕಗಳಿಗೆ ಕನ್ನಡ ಮತ್ತು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳು, ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳು, ಸಾಮಾನ್ಯ ವಿಜ್ಞಾನ ಅಂದರೆ ಸಾಮಾನ್ಯ ಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ ಹತ್ತು ಅಂಕಗಳು, ಮಾನಸಿಕ ಸಾಮರ್ಥ್ಯ ಅಂದರೆ ಮೆಂಟಲ್ ಎಬಿಲಿಟಿಗೆ ತಕ್ಕಂತೆ ಹತ್ತು ಅಂಕಗಳು. ಒಟ್ಟು ಐವತ್ತು ಪ್ರಶ್ನೆಗಳಿಗೆ ಐವತ್ತು ಅಂಕಗಳನ್ನು ನೀಡಲಾಗುತ್ತದೆ. ಈ ಐವತ್ತು ಅಂಕಗಳಿಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಬಹುಮಾನಗಳನ್ನು ನೀಡಲಾಗುತ್ತದೆ. ಜೊತೆಗೆ ಈ ಪರೀಕ್ಷೆಗೆ ಒಂದು ದಾಖಲೆ ಆಗಿರುವಂಥ ಅಂದರೆ ಪರೀಕ್ಷೆ ಬರೆದಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತದೆ. ಅರ್ಥ ಆಯ್ತಾ? ಹಾಗಾದರೆ ಈ ಪರೀಕ್ಷೆಗೆ ನಾವು ಬರೆಯಲು ಆಸೆ ಇದೆ, ಇದಕ್ಕೆ ನೋಂದಾಯಿಸಿಕೊಳ್ಳುವಂಥ ಒಂದು ವಿಧಾನ ಯಾವ ರೀತಿ ಅಂತಂದರೆ, ಇಲ್ಲಿ ಕಾಣುವಂತಹ ಮೊಬೈಲ್ ನಂಬರ್ ಅಂದರೆ nine seven four one three one two one seven zero ಇದಕ್ಕೆ ಹಾಯ್ ಅಂತ ವಾಟ್ಸಪ್ ಮಾಡಿದರೆ ಅವರು ನಿಮ್ಗೆ ಏನು ಮಾಡ್ತಾರೆ, ಆ ಒಂದು ನೋಂದಾಯಿಸಿಕೊಳ್ಳುವಂಥ ಒಂದು ವಿಧಾನವನ್ನು ನಿಮಗೆ ಹೇಳ್ಕೊಡ್ತಾರೆ. ಅರ್ಥ ಆಯ್ತಾ? ನೋಂದಾಯಿಸಿಕೊಂಡ ನಂತರ ಪರೀಕ್ಷೆ ನಡೆಯುವ ದಿನಾಂಕ, ಪರೀಕ್ಷೆ ಯಾವಾಗ ನಡೆಯುತ್ತೆ ಅಂತಂದರೆ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ನಿಮಗೆ ಇಲ್ಲಿ ಪರೀಕ್ಷೆಯನ್ನು ನಡೆಸಲಾಗುವುದು. ಈ ಪರೀಕ್ಷೆಗೆ ನಿಮಗೆ ಇಲ್ಲಿಗೆ ಬಂದ ನಂತರ ಹಾಲ್ ಟಿಕೆಟ್ಗಳನ್ನು ಸಹ ವಿತರಿಸಲಾಗುವುದು. ಓಕೆ, ಹಾಗಾದರೆ ಈ ಪರೀಕ್ಷೆ ನಡೆಯುವಂತಹ ಒಂದು ಸ್ಥಳ Drona coaching classes, Rampura, S D M college, Rampura, taluk Molakalmuru, ಜಿಲ್ಲೆ ಚಿತ್ರದುರ್ಗ. ಓಕೆ ಮಕ್ಕಳೇ, ಈ ಒಂದು ಬಹುಮಾನದ ಮೂಲಕ ಬಹುಮಾನ ತೆಗೆದುಕೊಳ್ಳುವುದು ನಿಮ್ಮ ಒಂದು ಗುರಿ ಆಗಬೇಕು. ಜೊತೆಗೆ ನಿಮ್ಮಲ್ಲಿ ಇರುವಂತಹ ಒಂದು ಟ್ಯಾಲೆಂಟನ್ನು ತೋರಿಸುವಂಥ ಒಂದು ಅದ್ಭುತವಾದ ಅವಕಾಶ ಇದಾಗಿದೆ. ಈ ಒಂದು ಅವಕಾಶವನ್ನು ಎಲ್ಲರೂ ಸದುಪಯೋಗ ಮಾಡಿಕೊಳ್ತೀರಿ ಅಂತೇಳಿ ನಂಬ್ತಾ ಎಲ್ಲ ಶಿಕ್ಷಕರು ಮತ್ತು ಪಾಲಕರಲ್ಲಿ ಒಂದು ವಿನಂತಿ, ನಿಮ್ಮ ಮಗುವಿನ ಏಳಿಗೆ ನಿಮ್ಮ ಒಂದು ಉದ್ದೇಶವಾಗಿರುವುದರಿಂದ ಈ ಟ್ಯಾಲೆಂಟ್ ಅವಾರ್ಡ್ಗಳ ಮೂಲಕ, ಇಂತಹ ಪರೀಕ್ಷೆಗಳಿಗೆ ಭಾಗವಹಿಸುವುದರ ಮೂಲಕ ಮಕ್ಕಳಲ್ಲಿ ಒಂದು ಕರೇಜ್ ಹಾಗೂ ಅವರಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂಥ ಒಂದು ಅವಕಾಶ ಈ ಒಂದು ಮಕ್ಕಳಿಗೆ ಕೊಡಿಸ್ತೀರಾ ಅಂತೇಳಿ ನಂಬ್ತಾ ಮುಂದಿನ ಪ್ರಶ್ನೆಯನ್ನು ಚರ್ಚಿಸ್ತಾ ಹೋಗೋಣ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಐದು ಬೈ ಆರು ಇದಕ್ಕೆ ಸಮಾನ ಭಿನ್ನರಾಶಿ. ಸಮಾನ ಭಿನ್ನರಾಶಿ ಅಂತ ಅಂದ್ರೆ ಇದಕ್ಕೆ ಸಮಾನವಾಗಿರುವಂತಹ ಬೆಲೆಯನ್ನು ಹೊಂದಿರುವಂತಹ ಭಿನ್ನರಾಶಿ ಯಾವುದು? ನೋಡಿ ಮಕ್ಕಳೇ, ಇದನ್ನು ಭಾಗಿಸಿದಾಗ ಕಟ್ಟ ಹೊಡೆಯಿರಿ. ಕಟ್ಟ ಹೊಡೆದಾಗ ಐದು ಬೈ ಆರು ಬರುವಂತಹ ಸೈ ಭಿನ್ನರಾಶಿ ಇದಕ್ಕೆ ಸಮಾನವಾಗಿರುವಂತಹ ಒಂದು ಭಿನ್ನರಾಶಿ ಆಗಿರ್ತದೆ. ಹೌದಾ? ಐ ಎರಡ ಐದಲೆ ಎರಡ ಒಂಬತ್ತಲೆ. ಓಕೆ, ಇದು ಸಮಾನ ಭಿನ್ನರಾಶಿ ಅಲ್ಲ. Option A cancel. Next ಎರಡ ಐದಲೆ ಎರಡ ಆರ್ಲೆ. ಓಕೆ ಮಕ್ಕಳೇ, ಆಪ್ಷನ್ ಬಿ ಸರಿಯಾದಂತ ಒಂದು ಸಮಾನ ಭಿನ್ನರಾಶಿ ಆಗಿದೆ. ಇನ್ನು ಎರಡು ಆಪ್ಷನ್ಗಳಿವೆ, ಇದು ಸಮಾನ ಭಿನ್ನರಾಶಿ ಬರುತ್ತೆ ನೋಡಿ. ಮೂವತ್ತೊಂದೇ ಮೂವತ್ತು, ಮೂವತ್ತೊಂದೇ ಮೂವತ್ತು. ಓಕೆ, ಇದನ್ನು ಏನಾಗ್ತೈತಿ? ಆಪ್ಷನ್ ಸಿ ಅನ್ನು ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಆಪ್ಷನ್ ಡಿ ಅಲ್ಲಿ ಇವೆರಡು ಭಾಗ ಹೋಗಿ ಹೋಗುವುದಿಲ್ಲ. ಹದಿನೈದು ಬೈ ಹದಿನಾಲ್ಕು ಇದು ಸಹ ಆಪ್ಷನ್ ಕ್ಯಾನ್ಸಲ್ ಆಗುತ್ತೆ. ಸರಿಯಾದಂತ ಒಂದು ಉತ್ತರ ಹತ್ತು ಬೈ ಹನ್ನೆರಡು. ನೆಕ್ಸ್ಟ್ ಪ್ರಶ್ನೆ, ಒಂದು ಚೌಕಾಕಾರದ ಜಮೀನಿನ ಒಂದು ಅಂಚಿನ ಉದ್ದ ಮೂವತ್ತೆಂಟು ಮೀಟರ್ ಇದೆ. ಹಾಗಾದರೆ ಆ ಜಮೀನಿನ ಸುತ್ತಳತೆಯು? ನೋಡಿ ಮಕ್ಕಳೇ, ಒಂದು ಚೌಕಾಕಾರದ ಜಮೀನಿದೆ. ಈ ಚೌಕಾಕಾರದ ಜಮೀನಿನ ಒಂದು ಅಂಚಿನ ಉದ್ದ ಮೂವತ್ತೆಂಟು ಮೀಟರ್ ಇದೆ. ಹಾಗಾದರೆ ಅದರ ಸುತ್ತಳತೆ ಎಷ್ಟು ಅಂತಂದ್ರೆ ನೋಡಿ, ಒಂದು ಸುತ್ತಳತೆ ಎಷ್ಟು ಅಂತ ಕೇಳಿದಾಗ ಇಲ್ಲಿ ಸಾರಿ ಚೌಕಾಕಾರದ ಒಂದು ಜಮೀನು ಇರೋದ್ರಿಂದ ಚೌಕವನ್ನು ನಾವು ಬಳಸ್ತೀವಿ. ಚೌಕಾಕಾರದ ಜಮೀನಿನ ಉದ್ದ ಮೂವತ್ತೆಂಟು ಮೀಟರ್. ಹಾಗಾದ್ರೆ ಇಲ್ಲಿನೂ ಮೂವತ್ತೆಂಟು ಇರುತ್ತೆ, ಇಲ್ಲಿನೂ ಮೂವತ್ತೆಂಟು ಇರುತ್ತೆ, ಇಲ್ಲಿನೂ ಮೂವತ್ತೆಂಟು ಇರುತ್ತೆ. ನಾಲ್ಕು ಬಾಹುಗಳು ಸಮನಾಗಿರುವಂತಹ ಆಕೃತಿಯನ್ನು ನಾವು ಚೌಕ ಅಂತ ಕರಿತೀವಿ. ಹಾಗಾದ್ರೆ ಇದನ್ನ ಚೌಕದ ಸುತ್ತಳತೆಯನ್ನು ಕಂಡುಹಿಡಿಯುವಂತ ಒಂದು ಸೂತ್ರ ಏನಿದೆ ಅಂತಂದ್ರೆ ನಾಲ್ಕು ಇಂಟು ಬಾಹು ಮಾಡ್ಬೋದು, ಇಲ್ಲ ಮೂವತ್ತೆಂಟು ಪ್ಲಸ್ ಮೂವತ್ತೆಂಟು ಪ್ಲಸ್ ಮೂವತ್ತೆಂಟು ಪ್ಲಸ್ ಮೂವತ್ತೆಂಟು ಮಾಡಿದಾಗಲೂ ಸಹ ಅದೇ ಉತ್ತರ ಬರುತ್ತೆ. ಹಾಗಾದ್ರೆ ನಾಲ್ಕು ಇಂಟು ಮೂವತ್ತೆಂಟು, ಮೂವತ್ತೆಂಟು ನಾಲ್ಕೇ ಒಂದೂರ ಐವತ್ತ ಎರಡು ಮೀಟರ್ ಸರಿಯಾದಂತ ಒಂದು ಉತ್ತರ. ಅರ್ಥ ಆಯ್ತಾ? ಯಾವುದು? Option B. Next ಪ್ರಶ್ನೆ, ಆರನೇ ಪ್ರಶ್ನೆ ನೋಡಿ, ಲಿಯಳು ಹದಿನಾರು ಡಜನ್ ಬಾಳೆ ಬಳೆಗಳನ್ನ ಕೊಂಡುಕೊಳ್ಳುತ್ತಾಳೆ. ಓಕೆ, ಲಿಯಾ ಏನ್ ಮಾಡ್ತಾಳ? ಹದಿನಾರು ಡಜನ್ ಬಳೆಗಳನ್ನು ಕೊಂಡುಕೊಳ್ತಾಳೆ. ಅವಳು ಕೊಂಡುಕೊಂಡ ಬಳೆಗಳ ಸಂಖ್ಯೆ ಕಂಡುಹಿಡಿಯಲು ಬಳಸುವ ಸರಿಯಾದ ಕ್ರಮ. ನೋಡಿ ಮಕ್ಕಳೇ, ಒಂದು ಡಜನ್ಗೆ ಹನ್ನೆರಡು ಬಳೆಗಳು ಬರ್ತಾವೆ, ಒಂದು ಡಜನ್ಗೆ ಹನ್ನೆರಡು ಬಾಳೆಹಣ್ಣುಗಳು ಬರ್ತಾವೆ. ಡಜನ್ ಅಂತಂದ್ರೆ ಹನ್ನೆರಡು, ಹೌದಾ? ಡಜನ್ ಅಂದ್ರೆ ಹನ್ನೆರಡು. ಹಾಗಾದ್ರೆ ಇದನ್ನ ಬಳಸುವಂತ ಒಂದು ಕಂಡುಹಿಡಿಯುವಂತ ರೀತಿ ಹೆಂಗ ಅಂತಂದ್ರೆ ಹನ್ನೆರಡು ಇಂಟು ಹದಿನಾರು ಮಾಡಿದ್ರೆ ನಿಮಗೆ ಸರಿಯಾದ ಒಂದು ಉತ್ತರ ಸಿಗುತ್ತೆ. ಹಾಗಾದ್ರೆ ಹದಿನಾರು ಇಂಟು ಹನ್ನೆರಡು, ಹನ್ನೆರಡು ಇಂಟು ಹದಿನಾರು ಎಲ್ಲಿದೆ? ಓಕೆ, ಆಪ್ಷನ್ ಎ ಸರಿಯಾದಂಥ ಒಂದು ಉತ್ತರ. ಅವೆರಡನ್ನು ಗುಣಿಸಿದಾಗ ನಮಗೆ ಸರಿಯಾದಂಥ ಒಂದು ಉತ್ತರ ಬರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಸಾರಿ, ಇಲ್ಲಿ ಒಂದು ವಿಶೇಷವಾದ ಒಂದು ಮಾಹಿತಿ ಇದೆ. ಏನು ಅಂತಂದ್ರೆ S D M I Drona ವಿದ್ಯಾಪೀಠದ ಸಾರಥ್ಯದಲ್ಲಿ ನಡೆಯುವಂತಹ ಬೇಸಿಗೆ ತರಬೇತಿ ಶಿಬಿರದ ಬಗ್ಗೆ. ಈ ಬೇಸಿಗೆ ತಿರು ತರಬೇತಿ ಶಿಬಿರದಲ್ಲಿ ವಸತಿ ಸಹಿತ ಹಾಗೂ ವಸತಿ ರಹಿತ ಮಕ್ಕಳು ಸಹ ಇಲ್ಲಿ ಸೇರ್ಬೋದು. ಅಂದರೆ ಇಲ್ಲಿ ಹಾಸ್ಟೆಲ್ ವ್ಯವಸ್ಥೆಯನ್ನು ಸಹ ನಾವು ಹೊಂದಿದ್ದೇವೆ. ಈ ಹಾಸ್ಟೆಲ್ ವ್ಯವಸ್ಥೆಯಲ್ಲಿ ಭಾಗವಹಿಸುವಂಥ, ಅಂದರೆ ಹಾಸ್ಟೆಲಲ್ಲಿ ಇದ್ದು ಕೋಚಿಂಗನ್ನು ತಗೋಬೋದು, ಇಲ್ಲ ನಾವು ಲೋಕಲ್ ಆಗಿ ನಾವು ಕೋಚಿಂಗನ್ನು ಸಹ ತಗೋಬೋದು. ಹಾಗಾದರೆ ನ ಯಾರ್ಯಾರಿಗೆ ಈ ಕೋಚಿಂಗ್ ಇದೆ ಅಂದರೆ ಬೇಸಿಗೆ ತರಬೇತಿ ಇದೆ ಅಂತಂದರೆ ನಾಲ್ಕರಿಂದ ಹತ್ತನೇ ತರಗತಿಯ ಮಕ್ಕಳಿಗೆ ಈ ಒಂದು ತರಬೇತಿಯನ್ನು ನೀಡಲಾಗುವುದು. ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದಲ್ಲೂ ಸಹ ನಾವು ತರಬೇತಿಯನ್ನು ನೀಡಲಾಗುತ್ತದೆ. ಏನೇನು ತರಬೇತಿಯನ್ನು ನೀಡ್ತಾರೆ ಅಂತಂದರೆ ನಾಲ್ಕು ಮತ್ತು ಐದನೇ ತರಗತಿ ಮಕ್ಕಳಿಗೆ ನವೋದಯ ಫೌಂಡೇಶನ್ ಕ್ಲಾಸಸ್ಗಳು ಜೊತೆಗೆ ಸೈನಿಕ, ಆರ್ ಎಂ ಎಸ್, ಕಿತ್ತೂರು, ಮೊರಾರ್ಜಿ, ಆದರ್ಶ ಅಳಿಕೆ ಪರೀಕ್ಷೆಗಳ ಪೂರ್ವ ತರಬೇತಿಯನ್ನು ನೀಡಲಾಗುತ್ತದೆ. ಅದೇ ರೀತಿಯಲ್ಲಿ ಆರು ಮತ್ತು ಏಳನೇ ತರಗತಿಯ ಇಂಗ್ಲಿಷ್ ಹಾಗೂ ಕನ್ನಡ ಮಾಧ್ಯಮದ ಮಕ್ಕಳಿಗೆ Kannada, maths, English, spoken, G K foundation ಕ್ಲಾಸಸ್ಗಳು. ಅದೇ ರೀತಿಯಲ್ಲಿ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಮಕ್ಕಳಿಗೆ ವಿಶೇಷವಾಗಿ ಮ್ಯಾಥ್ಸ್, ಇಂಗ್ಲಿಷ್, ಸೈನ್ಸ್, ಸ್ಪೋಕನ್ ಕ್ಲಾಸಸ್ಗಳನ್ನು ಇಲ್ಲಿ ನಡೆಸಲಾಗುವುದು. ಈಗಾಗಲೇ ನೀವೊಂದು ಅಡ್ಮಿಷನ್ ಮಾಡಿಸುವಂಥ ಒಂದು ಕಾರ್ಯಕ್ರಮ ಚಾಲ್ತಿಯಲ್ಲಿದೆ. ಆಸಕ್ತಿ ಉಳ್ಳವರು ಸಹ ಅಡ್ಮಿಷನ್ ಮಾಡಿಸ್ಬೋದು. ಜೊತೆಗೆ ಇಲ್ಲಿರುವಂಥ ಒಂದು ಮೊಬೈಲ್ ನಂಬರ್ಗೆ ಕರೆ ಮಾಡುವುದರ ಮೂಲಕ ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೋಬೋದು. ಓಕೆ, ನೆಕ್ಸ್ಟು ಏಳನೇ ಪ್ರಶ್ನೆ, ಮೂವತ್ತು ಸಾವಿರದ ಐದುನೂರ ಇಪ್ಪತ್ತ್ಮೂರು ಡ್ಯಾಶ್ ಮೂವತ್ನಾಲ್ಕು ಸಾವಿರದ ಐದುನೂರ ಇಪ್ಪತ್ತ್ಮೂರು ಮೂವತ್ತಾರು ಸಾವಿರದ ಐದುನೂರ ಇಪ್ಪತ್ತ್ಮೂರು ಡ್ಯಾಶ್. ಈ ಸಂಖ್ಯೆ ಸರಣಿ ವಿನ್ಯಾಸದಲ್ಲಿ ಬಿಟ್ಟು ಹೋಗಿರುವ ಸಂಖ್ಯೆಗಳು ಕ್ರಮವಾಗಿ. ಓಕೆ ಮಕ್ಕಳೇ, ಇಲ್ಲಿ ಏನೋ ಒಂದು ವ್ಯತ್ಯಾಸ ನಡೆದಿದೆ. ಹಾಗಾದ್ರೆ ಇಲ್ಲಿ ಬರುವಂತ ಸಂಖ್ಯೆ ಯಾವುದು, ಇಲ್ಲಿ ಬರುವಂತ ಸಂಖ್ಯೆ ಯಾವುದು? ನೋಡಿ, ಇಲ್ಲಿ ಮೂವತ್ತು ಸಾವಿರ ಇದೆ, ಇಲ್ಲಿ ಒಂದು ಬಿಟ್ಟಾರ, ಮತ್ತೆ ಇಲ್ಲಿ ಮೂವತ್ನಾಲ್ಕು ಸಾವಿರ ಇದೆ, ಇಲ್ಲಿ ಮೂವತ್ತಾರು ಸಾವಿರ ಇದೆ. ಇವೆರಡರಿಂದ ನಮಗೆ ಗೊತ್ತಾಯ್ತು, ಓಹೋ ಇಲ್ಲಿ ಏನಾಗಿದೆ, ಎರಡು ಸಾವಿರಗಳಷ್ಟು ಹೆಚ್ಚಾಗಿದೆ. ಹೌದಾ? ಹಾಗಾದ್ರೆ ಮೂವತ್ತು ಸಾವಿರಕ್ಕೆ ಎರಡು ಸಾವಿರ ಹೆಚ್ಚು ಮಾಡಿದಾಗ ಮೂವತ್ತೆರಡು ಸಾವಿರದ ಐದುನೂರ ಇಪ್ಪತ್ತ ಮೂರು. ಹೌದಾ? ನೆಕ್ಸ್ಟ್ ಮೂವತ್ತಾರು ಸಾವಿರದ ಐದುನೂರ ಇಪ್ಪತ್ತ ಮೂರಕ್ಕೆ ಇನ್ನು ಎರಡು ಸಾವಿರವನ್ನು ಹೆಚ್ಚು ಮಾಡಿದಾಗ ಮೂವತ್ತೆಂಟು ಸಾವಿರದ ಐದುನೂರ ಇಪ್ಪತ್ತ್ಮೂರು. ಹಾಗಾದ್ರೆ ಸರಿಯಾದಂಥ ಒಂದು ಉತ್ತರ ಮೂವತ್ತೆರಡು ಸಾವಿರದ ಐದುನೂರ ಇಪ್ಪತ್ತ್ಮೂರು, ಮೂವತ್ತೆಂಟು ಸಾವಿರದ ಐದುನೂರ ಇಪ್ಪತ್ತ್ಮೂರು, ಆಪ್ಷನ್ ಡಿ. ನೆಕ್ಸ್ಟ್ ಕ್ವಶನ್, ಒಂದು ರೈಲು ನಿಲ್ದಾಣದ ಗಡಿಯಾರದಲ್ಲಿ ಸಮಯ ಹತ್ತೊಂಬತ್ತು ಹತ್ತು ಎಂದು ತೋರಿಸುತ್ತದೆ. ಅದೇ ಸಮಯವನ್ನು ಹನ್ನೆರಡು ಗಂಟೆಯ ಗಡಿಯಾರದಲ್ಲಿ ಹೀಗೆ ಸೂಚಿಸಬಹುದು. ಓಕೆ, ಈ ಹತ್ತೊಂಬತ್ತು ಗಂಟೆ ಹತ್ತು ನಿಮಿಷ ಇದು ರೈಲ್ವೆ ಸಮಯವಾಗಿದೆ. ಇದನ್ನು ಹನ್ನೆರಡು ಗಂಟೆಗೆ ಪರಿವರ್ತಿಸಿದಾಗ ಯಾವ ರೀತಿ ಪರಿವರ್ತಿಸೋದು ಅಂತಂದರೆ, ಹತ್ತೊಂಬತ್ತು ಗಂಟೆ ಹತ್ತು ನಿಮಿಷವನ್ನು ಹತ್ತು ನಿಮಿಷದಲ್ಲಿ ಹನ್ನೆರಡು ಗಂಟೆಯನ್ನು ಕಳೆಯಬೇಕು. ಹನ್ನೆರಡು ಗಂಟೆಗೆ ಪರಿವರ್ತಿಸುವಾಗ ಹನ್ನೆರಡು ಗಂಟೆಯನ್ನು ಕಳಿಬೇಕು. ಇಪ್ಪತ್ನಾಲ್ಕು ಗಂಟೆಗೆ ಪರಿವರ್ತಿಸುವಾಗ ಹನ್ನೆರಡನ್ನು ಕೂಡಿಸಬೇಕು. ಓಕೆ, ಕಳೀರಿ. ಹತ್ತು, ಹತ್ತೊಂಬತ್ತರಲ್ಲಿ ಹನ್ನೆರಡು ಹೋದರೆ ಏಳು, ಅಂದರೆ ಏಳು ಗಂಟೆ ಹತ್ತು ನಿಮಿಷ. A M P M very very important. A M P M very very important. ಹಾಗಾದರೆ ಇಲ್ಲಿ ಪರಿವರ್ತಿಸಿರುವಂತಹ ಸಂಖ್ಯೆಗಳು ಇದ್ದಾಗ ಕಂಪಲ್ಸರಿ ನಾವು ಪಿ ಎಂ ಅನ್ನು ಬಳಸಬೇಕು. ಓಕೆ, ಹಾಗಾದರೆ ಸರಿಯಾದಂಥ ಉತ್ತರ ಹತ್ತು ಗಂಟೆ ಸಾರಿ ಏಳು ಗಂಟೆ ಹತ್ತು ನಿಮಿಷ P M, option A. Okay, ನೋಡಿ ಮಕ್ಕಳೇ, ಏಳು ಗಂಟೆ ಹತ್ತು ನಿಮಿಷ ಎ ಎಂ ಅಂತಲೂ ಇದೆ. ನಾವು ಎ ಎಂ ಬಳಸಬೇಕು, ಪಿ ಎಂ ಬಳಸಬೇಕು. ನೋಡಿ, ಎ ಎಂ ಅಂದ್ರೆ ಏನು, ಪಿ ಎಂ ಅಂದ್ರೆ ಏನು?
ಬೆಳಗ್ಗೆ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೂ ಇರುವಂಥ ಎಲ್ಲ ಸಮಯಗಳು ಎ ಎಂ, ಆ್ಯಂಟಿ ಮೆರಿಡಿಯಂ. ಹೌದಾ? ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೊಂದು ಐವತ್ತೊಂಬತ್ತರವರೆಗೂ ಪಿ ಎಂ, ಪೋಸ್ಟ್ ಮೆರಿಡಿಯಂ ಅಂತಂದರೆ ಅಪರಾಹ್ನ ಅಥವಾ ಪೂರ್ವಾಹ್ನ ಅಂತ ನಾವು ಬಳಸ್ತೀವಿ. ಇಲ್ಲಿ ಎ ಎಂ ಅಂತಂದ್ರೆ ಇಲ್ಲಿ ಬಳಸಿರುವಂತಹ ಇಪ್ಪತ್ನಾಲ್ಕು ಗಂಟೆಯನ್ನು ನಾವು ಹನ್ನೆರಡು ಗಂಟೆಗೆ ಪರಿವರ್ತಿಸಿದಾಗ ಎ ಎಂ ಅಂತ ಬಳಸಿ, ಸಾರಿ ಪಿ ಎಂ ಅಂತ ಬಳಸ್ತೇವೆ. ಓಕೆ, ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಸಮಮಿತಿ ಅಕ್ಷೆ ಹೊಂದಿಲ್ಲದ ಆಕೃತಿ ಯಾವುದು? ನೋಡಿ, ಸಮಮಿತಿ ಅಕ್ಷೆ ಅಂತಂದ್ರೆ ಇವುಗಳನ್ನು ಭಾಗ ಮಾಡಿದಾಗ ಸಮನಾಗಿರುವಂಥ ಒಂದು ಆಕೃತಿಯನ್ನು ನಮಗೆ ಬಂದ್ರೆ ಅದು ಸಮಮಿತಿ ಅಕ್ಷೆಯನ್ನು ಹೊಂದಿದೆ ಅಂತ ಅರ್ಥ. ನೋಡಿ, ಈ ಆಕೃತಿಯನ್ನು ಈ ರೀತಿಯೂ ಭಾಗ ಮಾಡ್ಬೋದು, ಈ ರೀತಿಯೂ ಭಾಗ ಮಾಡ್ಬೋದು. ಈ ಆಕೃತಿಯನ್ನ ಮಧ್ಯದಲ್ಲಿ ಸರಿಯಾಗಿ ಈ ರೀತಿ ಭಾಗ ಮಾಡ್ಬೋದು. ಹೌದಾ? ಇದರ ಕನ್ನಡಿ ಪ್ರತಿಬಿಂಬವನ್ನು ನಾವು ಕಾಣಬೇಕು. ಇದನ್ನು ಸಹ ವೃತ್ತವನ್ನು ನಾವು ಭಾಗ ಮಾಡಿದಾಗ ಇಲ್ಲಿ ಸಹ ನಾವು ಏನ್ ಮಾಡ್ಬೋದು, ಹಲವಾರು ಸಮಮಿತಿ ಅಕ್ಷಗಳನ್ನು ಎಳಿಬೋದು. ಆದರೆ ಈ ಒಂದು ಆಕೃತಿಗೆ ಮಾಡಿದಾಗ ನೋಡಿ, ಸಮಮಿತಿ ಅಕ್ಷೆಯನ್ನು ಹಾಕಿದಾಗ ಈ ಒಂದು ಆಕೃತಿ ಈ ಭಾಗದಲ್ಲಿ ಇಲ್ಲ. ಹಾಗಾದ್ರೆ ಸಮಮಿತಿ ಅಕ್ಷೆಯನ್ನ ಹೊಂದಿಲ್ಲದಂತ ಆಕೃತಿ option C. Okay, next question. Okay ಮಕ್ಕಳೇ, Drona coaching classes Rampura ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂಥ ಒಂದು ಸಂಸ್ಥೆ. ಈ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರುವಂತಹ ಸಂಸ್ಥೆ ಇಡೀ ಚಿತ್ರದುರ್ಗ ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂತಹ ಏಕೈಕ ಸಂಸ್ಥೆ ಎಂಬ ಒಂದು ಹೆಗ್ಗಳಿಕೆಯನ್ನು ಹೊಂದಿರುವಂಥ ಒಂದು ಸಂಸ್ಥೆ. ಯಾವ ರೀತಿ ಹೇಳೋದು ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ನವೋದಯ ಫಲಿತಾಂಶವನ್ನು ನೀಡಿ ನೋಡಿದಾಗ ಚಿತ್ರದುರ್ಗ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿರುವಂತಹ ಒಬ್ಬ ವಿದ್ಯಾರ್ಥಿ ನಮ್ಮ ಸಂಸ್ಥೆಯಲ್ಲಿಯೇ ಒಂದು ತರಬೇತಿಯನ್ನು ಪಡೆದಿರುವಂಥ ಒಂದು ಸಂಸ್ಥೆಯ ಒಂದು ವಿದ್ಯಾರ್ಥಿನಿಯಾಗಿದ್ದಾನೆ. ಅದರ ಜೊತೆಗೆ ಮೂರನೇ ರ್ಯಾಂಕ್ನಲ್ಲಿ ಪಾಸಾಗಿರುವಂಥ ಒಂದು ವಿದ್ಯಾರ್ಥಿಯೂ ಸಹ ನಮ್ಮ ಈ ಸಂಸ್ಥೆಯಲ್ಲಿಯೇ ಒಂದು ತರಬೇತಿಯನ್ನು ಪಡೆದಿರುವಂಥ ಒಂದು ವಿದ್ಯಾರ್ಥಿನಿಯಾಗಿದ್ದಾಳೆ. ಹಾಗಾದರೆ ಈ ಎರಡು ನಿಜ ಒಂದು ನೈಜ ಸಾಕ್ಷಿಗಳ ಒಂದು ನೋಡಿದಾಗ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂಥ ಏಕೈಕ ಸಂಸ್ಥೆ ಅಂತಂದರೆ ತಪ್ಪಾಗಲಿಕ್ಕಿಲ್ಲ. ಅದರ ಜೊತೆಗೆ ರಾಜ್ಯ ಮಟ್ಟದಲ್ಲಿಯೇ ಅತಿ ಹೆಚ್ಚು ಒಂದು ಫಲಿತಾಂಶವನ್ನು ನೀಡುವಂಥ ಒಂದು ಸಂಸ್ಥೆ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿರುವಂತಹ Drona coaching classes ನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅರವತ್ತೈದು ವಿದ್ಯಾರ್ಥಿಗಳು ಸೈನಿಕ ಪರೀಕ್ಷೆಯಲ್ಲಿ, ಕಿತ್ತೂರಿನಲ್ಲಿ ಕಿತ್ತೂರು ಪರೀಕ್ಷೆಯಲ್ಲಿ ಹನ್ನೆರಡು ವಿದ್ಯಾರ್ಥಿಗಳು, ಅದೇ ರೀತಿಯಲ್ಲಿ ಮೊರಾರ್ಜಿಯಲ್ಲಿ ತೊಂಬತ್ಮೂರು ವಿದ್ಯಾರ್ಥಿಗಳು, ಆರ್ ಎಂ ಎಸ್ ಎ ಪರೀಕ್ಷೆಯಲ್ಲಿ ಎಪ್ಪತ್ತೆರಡು ವಿದ್ಯಾರ್ಥಿಗಳು ಒಂದು ಫಲಿತಾಂಶದಲ್ಲಿ ಉತ್ತಮ ಒಂದು ಅಂಕಗಳನ್ನು ಪಡೆದು ಪಾಸಾಗಿರುವಂಥ ಒಂದು ಹೆಮ್ಮೆಯ ವಿದ್ಯಾರ್ಥಿಗಳಾಗಿದ್ದಾರೆ. ಅದರ ಜೊತೆಗೆ ಈ ಒಂದು ಕಾಣುವಂತಹ ವಿದ್ಯಾರ್ಥಿಗಳು ಸೈನಿಕ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರುವಂಥ ಟಾಪರ್ಸ್ನಲ್ಲಿ ನಿಂತಿರುವಂಥ ಒಂದು ವಿದ್ಯಾರ್ಥಿಗಳಾಗಿದ್ದಾರೆ. ಇಂತಹ ಒಂದು ಅವಕಾಶವನ್ನು ಎಲ್ಲ ಪಾಲಕರು ಮತ್ತು ಶಿಕ್ಷಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಿಮ್ಮ ವಿದ್ಯಾರ್ಥಿಗಳಿಗೆ, ನಿಮ್ಮ ಮಕ್ಕಳಿಗೆ ಈ ಒಂದು ಅವಕಾಶ ಸಿಗಲಿ, ಅದಕ್ಕೆ ನೀವು ಅನುಕೂಲ ಮಾಡಿಕೊಡ್ರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆನ ಚರ್ಚಿಸ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎರಡು ಸಂಖ್ಯೆಗಳ ಮೊತ್ತ ತೊಂಬತ್ತೆರಡು ಸಾವಿರದ ಎಂಬತ್ತೇಳು ಆಗಿದೆ. ಒಂದು ಸಂಖ್ಯೆ ಮೂವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಆದರೆ ಇನ್ನೊಂದು ಸಂಖ್ಯೆ ಯಾವುದು? ನೋಡಿ ಮಕ್ಕಳೇ, ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ತೊಂಬತ್ತೆರಡು ಸಾವಿರದ ಎಂಬತ್ತೇಳು ಐತಂತ. ಹಾಗಾದ್ರೆ ಇದರಲ್ಲಿ ಒಂದು ಸಂಖ್ಯೆ ಮೂವತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೊಂಬತ್ತಿದ್ರೆ ಇನ್ನೊಂದು ಸಂಖ್ಯೆ ಎಷ್ಟು ಅಂತ ಕೇಳಿದಾಗ ಮೊತ್ತದಲ್ಲಿ ಒಂದು ಸಂಖ್ಯೆಯನ್ನು ಕಳೆದಾಗ ಇನ್ನೊಂದು ಸಂಖ್ಯೆ ಸಿಗುತ್ತೆ. ಕಳೆಯಿರಿ, ಹದಿನೇಳರಲ್ಲಿ ಒಂಬತ್ತು ಹೋದ್ರೆ ಎಂಟು, ಇಲ್ಲಿ ಏಳರಲ್ಲಿ ಎರಡು ಹೋದ್ರೆ ಐದು, ಹತ್ತರಲ್ಲಿ ಆರು ಹೋದ್ರೆ ನಾಲ್ಕು, ಹನ್ ಹನ್ನೊಂದರಲ್ಲಿ ನಾಲ್ಕು ಹೋದ್ರೆ ಏಳು, ಎಂಟರಲ್ಲಿ ಮೂರು ಹೋದ್ರೆ ಐದು. ಓಕೆ, ಅಂದರೆ ಐವತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತ ಐವತ್ತ ಎಂಟು ಸರಿಯಾದಂಥ ಉತ್ತರ option B. Next question. Next, ಇಲ್ಲಿವರೆಗೂ ನಾವು ತಿಳ್ಕೊಂಡಿರುವಂಥ ಎಲ್ಲ ಮಾಹಿತಿಗಳು ಆದರ್ಶ ವಿದ್ಯಾಲಯ ಪರೀಕ್ಷೆಗೂ ಹಾಗೂ ಇಪ್ಪತ್ತ್ಮೂರನೇ ತಾರೀಕಿಗೆ ನಡೆಯುವಂತಹ ಈ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಗೆ ಒಂದು ಅತ್ಯುತ್ತಮ ಸಂಭವನೀಯ ಪ್ರಶ್ನೆಗಳು ಎಂದು ಹೇಳೋದ್ರಲ್ಲಿ ತಪ್ಪಾಗಲಿಕ್ಕಿಲ್ಲ. ಆದ್ದರಿಂದ ಈ ಒಂದು ಪರಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಇಲ್ಲಿರುವಂಥ ಪ್ರಶ್ನೆಗಳೇ ಅದನ್ನು ಹೋಲುವಂಥ ಸಂಭವನೀಯ ಪ್ರಶ್ನೆಗಳೇ ಪರೀಕ್ಷೆಗೆ ಬರೋದ್ರಿಂದ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ಜೊತೆಗೆ ಇನ್ನು ಹೆಚ್ಚಿನ ವಿಷಯಗಳು ನಿಮಗೆ ಬೇಕು ಅಂತಂದರೆ Drona coaching classes Rampura YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಈ ಇನ್ನು ಹೆಚ್ಚಿನ ವಿಷಯಗಳು ಬೇರೆ ಬೇರೆ ವಿಷಯ, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹೌದಾ, ಜಿ ಕೆ ಆಗಿರ್ಬೋದು, ಮತ್ತು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂಥ ವಿಷಯಗಳ ಬಗ್ಗೆ ನೀವು ತಿಳ್ಕೊಳ್ಬೋದು ಅಂತ ಹೇಳ್ತಾ ವಿಡಿಯೋನ ವೀಕ್ಷಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ದಿನ ನಿಮಗೆ ಶುಭವಾಗಲಿ.